ಹ್ಯಾಟ್ಸ್ ಆಫ್ ಗುರುವೆ. ನಿಜವಾಗ್ಲೂ ನಮಗೆಲ್ಲ ಈ ಒಂದು ಸೌಭಾಗ್ಯ ಇರಲಿಲ್ಲ. ಒಂದು ಯಕ್ಷಗಾನನ ಈ ಥರ ಥಿಯೇಟ್ರಲ್ಲಿ ನೋಡೋ ಒಂದು ಅನುಭವ ಅಂದರೆ ಅದು ಬೇರೆಯೇ ಅದು. ಅದರಲ್ಲೂ ನೀವು ಆಯ್ಕೆ ಮಾಡಿಕೊಂಡಿರೋ ಸಬ್ಜೆಕ್ಟ್ ಇದೆಯಲ್ಲ, ಆ veera chandrahasa, ಏನು ಎಮೋಷನಲ್ಲು, ಏನು ಆ ವೀರತ್ವ, ಆಮೇಲೆ ಎಲ್ಲ ಕಲಾವಿದರ ಪರ್ಫಾರ್ಮೆನ್ಸು ಅದ್ಭುತವಾಗಿದೆ ಪರ್ಫಾರ್ಮೆನ್ಸು. ಆಮೇಲೆ ನೀವು ಮಾಡಿರೋ ರೀತಿ ಗುರುವೆ, ಸುಮಾರು ಎಷ್ಟೋ ಸೆಟ್ಗಳಾಕಿ ಆ CGಗಳೆಲ್ಲ ಮಾಡಿ, ಆ ಇಡೀ ಊರೂರೇ ಕ್ರಿಯೇಟ್ ಮಾಡಿ, ಪ್ರತಿಯೊಬ್ಬ ಕಲಾವಿದರು ಕೂಡ ಇವತ್ತೆಲ್ಲ ಇದ್ದಿದ್ರೆ ಚೆನ್ನಾಗಿರೋದಿಲ್ಲ. ಎಲ್ಲ ಇದ್ದಾರಾ ಕಲಾವಿದರುಗಳು?
ಕಲಾವಿದರು.
ಅವ್ರನ್ನ ಅದರಲ್ಲೇ ಆವೇಶದಲ್ಲೇ ನೋಡ್ಬೇಕು ಅವ್ರನ್ನ. ಅಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಒಂದು ಒಂದು ಹೊಸ ಒಂದು ಅನುಭವ ನಿಜವಾಗ್ಲೂ ನಮ್ಮ ಜೀವನದಲ್ಲಿ.
ವೀರಸಿಂಹ, ವೀರಸಿಂಹ ಹೋದ್ರಾ?
ನಿಜ ಹೇಳ್ಬೇಕಾದ್ರೆ ಒಂದು ಅದ್ಭುತವಾದಂಥ ಒಂದು ಅನುಭವ. ನಮ್ಮ ಒಂದು ಕಲ್ಚರ್ನ, ಆಮೇಲೆ ಆ ಒಂದು ಗ್ರ್ಯಾಂಜರ್ನ, ಆ ಒಂದು ಕಾಸ್ಟ್ಯೂಮ್ ಡ್ರಾಮಾನ ತುಂಬ ಅದ್ಭುತವಾಗಿ ನಿರೂಪಿಸಿದ್ದಾರೆ. ತುಂಬ ಖುಷಿಯಾಯಿತು ಸಿನಿಮಾ. ಹ್ಯಾಟ್ಸ್ ಆಫ್ ಗುರುವೆ ನಿಜವಾಗ್ಲೂ. ಆದಷ್ಟು ಬೇಗ ಪಾರ್ಟ್ 2 ಅಲ್ಲಿ ನಮಗೂ ಒಂದು ಸಣ್ಣ ಕ್ಯಾರೆಕ್ಟರ್ ಕೊಡಿ.
ಅಯ್ಯಯ್ಯೋ, ಅದು ದೊಡ್ಡ ವಿಷಯ.
ತುಂಬ ಅದ್ಭುತವಾಗಿ ಮಾಡಿದ್ದೀರಾ ನಿಜವಾಗ್ಲೂ.
Thank you, thank you sir. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ.
ಆಲ್ the best ಗುರು. ಅಯ್ಯಯ್ಯೋ, ದೇವರ ಆಶೀರ್ವಾದ ನಿಜವಾಗ್ಲೂ.
ನಿಮ್ಮ ಪ್ರಯತ್ನ ಸರ್.
ಸೂಪರ್ ಸೂಪರ್ ಗುರು, ಅದ್ಭುತ. ಒಂದು ವರ್ಷ ತಗೊಂಡಿದ್ದಾರೆ ಈ ಪಿಕ್ಚರ್ಗೆ. ಹಾಂ, ಸೂಪರ್ ಗುರುವೆ. ಬನ್ನಿ ಗುರುವೆ.
ಸರ್, ಕಂಗ್ರ್ಯಾಚುಲೇಷನ್. ಎಲ್ರಿಗೂ ನಮಸ್ಕಾರ. veera chandrahasa
ನೀವೊಂದು ಪಾರ್ಟ್ ಮಾಡಬೇಕಾಗಿತ್ತು.
ನನಗೆ ಒಂದು ಚಿಕ್ಕ ಒಂದು ಏನಾದ್ರು ಪಾರ್ಟ್ ಮಾಡಿರಬೇಕು, ನಾನು ಕೂಡ ಮಿಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗ ಉಪ್ಪಿ ಸರ್ ಹೇಳ್ದಂಗೆ ಎಲ್ಲ ಕಲಾವಿದರು ಎಲ್ಲರೂ ದುಷ್ಟಬುದ್ಧಿ ಎಲ್ಲ ಕ್ಯಾರೆಕ್ಟ್ರು, ಚಂದ್ರಹಾಸ ಹೀರೋಯಿನ್ನು, ಮೇಯ್ನು ಆ ಕಮಿಡಿಯನ್ಸು, ಅವ್ರ ಟೈಮಿಂಗು ತುಂಬ ಚೆನ್ನಾಗಿತ್ತು. ಹೆವಿ ಹಾರ್ಡ್ ವರ್ಕು, ಆ ಹಾರ್ಡ್ ವರ್ಕು ರವಿ ಸರು ಅವ್ರಿಗಿರುವ ಆ ಪ್ಯಾಷನು, ಆ ಯಕ್ಷಗಾನ, ಈಗ ಯಕ್ಷಗಾನಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಇಷ್ಟು ದೊಡ್ಡ ಒಂದು ಪಿಕ್ಚರ್ ಮಾಡಿ ಅದರ ಹಿಂದೆ ಸೆಟ್ಗಳು ನಾನು ಸಾರಿ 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 ನಾನು ಉಪ್ಪಿ ಸಾರು ಮಾತಾಡ್ತಾ ಇದ್ವಿ. ಒಂದೊಂದು ಸೀನು, ಆ ಗ್ರಾಫಿಕ್ಸ್ ಆಗಿರಲಿ, ಪ್ಲಸ್ RR ಬಗ್ಗೆ, ಇವ್ರ ಬಗ್ಗೆ ಏನು ಈಗ ಫ್ಯಾಂಟಾಸ್ಟಿಕ್ ಅಷ್ಟೇ. ಇದರ ಬಗ್ಗೆ ತುಂಬ ಚೆನ್ನಾಗಿತ್ತು ಪಿಕ್ಚರು. 2.5 hours, 3 hours sir?
2.5.
2.5 hours ತುಂಬ ಚೆನ್ನಾಗಿದೆ. ಆರ್ಟಿಸ್ಟ್ ಎಲ್ಲರೂ ಫ್ಯಾಂಟಾಸ್ಟಿಕ್ಕು ಆ್ಯಂಡ್ ಗ್ರೇಟ್ ನಿಜವಾಗ್ಲೂ. Hats off sir.
ನಾನು ಬಂದಿಲ್ಲ ಅಂದರೆ ಮಿಸ್ ಆಗುತ್ತೆ ನಿಜವಾಗ್ಲೂ. ಎಲ್ಲರೂ ನೋಡಬೇಕು, ಎಲ್ಲರೂ ನೋಡಬೇಕು ಈ ಪಿಕ್ಚರ್ನ. ಇದರ ಹಿಂದೆ ಒಂದು ಒಳ್ಳೆಯ ಸ್ಟೋರಿ ಪ್ಲಸ್ ಒಂದು ಕಂಪ್ಲೀಟ್ ಪಿಕ್ಚರ್ ಇದು. ಎಲ್ಲರೂ ಬಂದು ನೋಡಿ. ಇನ್ನೂ ಹೇಳಬೇಕಂದ್ರೆ ಗೌರ್ಮೆಂಟ್ ಇದನ್ನು ಟ್ಯಾಕ್ಸ್ ಫ್ರೀಯೇ ಕೊಡಬೇಕು. ಅಷ್ಟು ಎಲ್ಲರೂ ಚಿಕ್ಕ ಎಲ್ಲ ಸ್ಕೂಲ್ಸಲ್ಲೂ ಕಾಲೇಜಸಲ್ಲೂ ಎಲ್ಲ ಈ ಪಿಕ್ಚರ್ನ ಹಾಕಬೇಕು. ಇದರಿಂದ ಗೊತ್ತಾಗುತ್ತೆ ಎಲ್ರಿಗೂ. And fantastic attempt, hats off to Ravi Basrur. All the best sir. Entire great. ಬರಲ್ಲ, ಬರ್ತೀನಿ. Thank you.
So Ravi ಸರ್ಗೆ ಈ ಮೂಲಕ ನಾನೊಬ್ಬ ಕರಾವಳಿಯನ್ನಾಗಿ ಕಂಗ್ರ್ಯಾಚುಲೇಟ್ ಮಾಡೋದು ನಮ್ಮ ಕನ್ನಡಿಗನಾಗಿ ಕರಾವಳಿಯವನಾಗಿ ನನ್ನ ಒಂದು ಕರ್ತವ್ಯನೂ ಆಗುತ್ತೆ. ತುಂಬ ಅದ್ಭುತವಾದಂಥ ಸ್ಕ್ರಿಪ್ಟ್ ಚಂದ್ರಹಾಸ. ಒಂದು ದುಷ್ಟ ಬುದ್ಧಿ ಇರೋನು ಯಾವ ರೀತಿ ಅವನನ್ನು ಅವನೇ ಕೊಂದ್ಕೋತಾನೆ, ಒಂದು ಒಳ್ಳೆ ಇಂಟೆನ್ಷನ್ ಇರೋರು, ದೇವರ ಒಂದು ಆಶೀರ್ವಾದ ಇರೋನು ಎಲ್ಲ ಅಡೆತಡೆಗಳನ್ನು ಹೆಂಗೆ ದಾಟಿ ಬರ್ತಾನೆ ಅನ್ನೋ ಒಂದು ವಿಚಾರ ಇದೆಯಲ್ಲ, ಅದು ಅದ್ಭುತ ಚಂದ್ರಹಾಸದಲ್ಲಿ. ಮತ್ತು ಅಲ್ಲಿರುವಂಥ ಆ್ಯಕ್ಟರ್ಸ್, ಕಾಮಿಡಿ, ನಾವು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು, ನಾವು ಆಟದಲ್ಲಿ ನೋಡಿದ್ವಿ, ಸ್ಕ್ರೀನಲ್ಲಿ ಇದು ಹೆಂಗೆ ಕಾಣುತ್ತೆ ಅನ್ನೋದೊಂದು ಕುತೂಹಲ ಇತ್ತು ನನಗೆ. ಬಟ್ ಅವ್ರು ಮಾಡಿರೋ CG work ಮತ್ತು ಅಲ್ಲಿರೋ ಕಾಮಿಡಿ ಟೈಮಿಂಗು, ಮತ್ತು ಆ ಪದ ಬಳಕೆಗಳು, ಕನ್ನಡವನ್ನು ಅತಿ ಅದ್ಭುತವಾಗಿ ಉಪಯೋಗ ಮಾಡಿರುವಂಥದ್ದು. ಮತ್ತು ಹಾಡುಗಳು, ನಿಮ್ಮ ಬ್ಯಾಕ್ಗ್ರೌಂಡು ಹಾಡುಗಳಂತೂ ಒಂದು 20 ಹಾಡು ಇರ್ಬೋದಲ್ಲ ಸರ್?
70.
70 ಹಾಡು, ಅದ್ಭುತ ಹಾಡುಗಳು, ಆ ವೈಬು ತುಂಬ ಖುಷಿ ಆಯಿತು. ಈ ಯಕ್ಷಗಾನ ಅನ್ನೋ ಒಂದು ಕಲೆನ ತುಂಬ ದೊಡ್ಡ ದೊಡ್ಡವರು, ಕೆರೆಮನೆ ಶಿವರಾಮ ಹೆಗಡೆಯವರು, ಶಂಭು ಹೆಗಡೆಯವರು, ಮತ್ತು ನಮ್ಮ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರು, ಕಾರಂತರು, ಮತ್ತು ಭಾಗವತರಂಥ ಕಾಳಿಂಗನಾವ್ರು, ಈ ಥರ ಮಹಾನ್ ವ್ಯಕ್ತಿಗಳು ಇದನ್ನು ಇಷ್ಟು ದಿನ ಕೈ ಹಿಡಿದು ತೊಗೊಂಬರ್ತಾಯಿದ್ರು.
ಶಂಭು.
ಈಗ ನಮ್ಮ ಜನ್ರೇಷನ್ಗೆ ಚಿತ್ರರಂಗದಲ್ಲಿ ರವಿ ಬಸ್ರೂರ್ ಅವ್ರು ತೊಗೊಂಬಂದಿದ್ದಾರೆ. ಸೊ ನಿಮಗೆ, ನೀವು KGF ಮಾಡಿದಾಗ ಮ್ಯೂಸಿಕಲ್ ಒಂದು ಆ್ಯಟಿಟ್ಯೂಡ್ ಇತ್ತು, ಈ ಮ್ಯೂಸಿಕಲ್ ಒಂದು ಗ್ರ್ಯಾಟಿಟ್ಯೂಡ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ನಿಮ್ಮನ್ನು ಕಂಡ್ರೆ ನಂಗೆ ಖುಷಿ ಆಗಿದೆ, ಯಾಕಂದರೆ ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರು ಇಲ್ಲ ಮತ್ತು ನಿಮ್ಮ ಊರ ಹೆಸರು ರವಿ ಬಸ್ರೂರ್. ಸೊ ಆ ಒಂದು ಗ್ರ್ಯಾಟಿಟ್ಯೂಡ್, ನಾವು ಬಂದ ದಾರಿನ ಯಾವತ್ತೂ ಮರಿಬಾರ್ದು, ನಾವು ಬಂದ ಜಾಗ, ನಮ್ಮ ಊರು, ನಮ್ಮ ವಾತಾವರಣ ಯಾವತ್ತೂ ಮರಿಬಾರ್ದು. ಅದನ್ನು ನೆನಪಿಸೋವಂಥ ವ್ಯಕ್ತಿಗಳಲ್ಲಿ ನೀವು ತುಂಬ ಅಗ್ರ ಸಾಲಲ್ಲಿ ನಿಂತಿರ್ತೀರ. ಚಂದ್ರಹಾಸ must watch. Yakshagana ಇಷ್ಟಪಡೋರು, ಯಕ್ಷಗಾನದ ಬಗ್ಗೆ ಗೊತ್ತಿಲ್ಲದೆ ಇರೋರು ಬಂದು ನೋಡಿದ್ರೆ ಅದರ ಅಭಿರುಚಿ ನಿಮಗೆ ಡೆವಲಪ್ ಆಗ್ಬೋದು. ಮತ್ತು ಆ ಭಾಗವತಿಕೆ ಹಾಡುಗಳು ಅದ್ಭುತ, ತುಂಬ ದೊಡ್ಡ ಅಟೆಂಪ್ಟ್ ಸರ್. ಇದು ಯಾವ ಚಿತ್ರರಂಗದಲ್ಲೂ ಆಗಿಲ್ಲ ಅನ್ಸುತ್ತೆ ಈ ಥರದೊಂದು ಕಲೆನ ಸಿನಿಮಾವಾಗಿ ತಂದಿರೋದು. ಹ್ಯಾಟ್ಸ್ ಆಫ್ ಟು you. ಒಬ್ಬ ಕನ್ನಡಿಗನಾಗಿ ನಾನು ತುಂಬ ಅಂದರೆ ತುಂಬ ಆಶ್ಚರ್ಯನಾದೆ, ತುಂಬ ಖುಷಿ ಪಟ್ಟೆ. 2.5 ಗಂಟೆ ಹೆಂಗೆ ಹೋಗುತ್ತೆ ಅನಿಸಿತ್ತು, ಬಂದಮೇಲೆ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ. ಒನ್ಸ್ ಅಗೇನ್ ಇಡೀ ಚಂದ್ರಹಾಸ, ಆ ಎಲ್ಲ ಯಕ್ಷಗಾನ ಕಲಾವಿದರು, ರವಿ ಬಸ್ರೂರ್ ಅವ್ರ ತಂಡ ಮತ್ತು ಅವರ ಸ್ಟುಡಿಯೋಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬ ಮ್ಯೂಸಿಷಿಯನ್ನು, ಇದಕ್ಕೆ ಕೆಲಸ ಮಾಡಿರೋ ಪ್ರತಿಯೊಬ್ಬ ತಂತ್ರಜ್ಞನಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಚಂದ್ರಹಾಸ ಒಂದು ಇತಿಹಾಸವನ್ನು ಕನ್ನಡ ಚಿತ್ರರಂಗದಲ್ಲಿ ಸೃಷ್ಟಿ ಮಾಡಲಿ. Thank you.
Veera Chandrahasa ಪ್ರತಿ ಸಲ ರವಿ ಬಸ್ರೂರ್ ಸರ್ ಅವ್ರ ಟೀಮ್ ಕಂಡ್ರೆ ನಂಗೆ ಭಾಳ ಇಷ್ಟ. ಯಾಕಂದರೆ ನಾನು ಕಟಕ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ. ಪ್ರತಿ ಸಲ ಪ್ರತಿಯೊಂದು ಸಿನಿಮಾದಲ್ಲೂ ಗಿರ್ಮಿಟೆ ಅಂತ ಒಂದು ಸಿನಿಮಾ ಮಾಡ್ತಾರೆ, ಮಕ್ಕಳನ್ನ ಇಟ್ಕೊಂಡು ಅದು ಕಮರ್ಷಿಯಲಿ ಒಂದು ಸ್ವಲ್ಪ ಆ ರೀತಿ ಪ್ರಯೋಗ ಮಾಡ್ತಾರೆ. ಮತ್ತು ಕಟಕ ಸಿನಿಮಾದಲ್ಲಿ ಒಂದು ಬೇರೆ ರೀತಿ ಪ್ರಯೋಗ. ಈಗ veera chandrahasa ಸಿನಿಮಾ ನೋಡಾದ್ಮೇಲೆ ಒಂದು ಬೇರೆ ವರ್ಲ್ಡೇ ಕಾಣಿಸ್ತು. ರಂಗಭೂಮಿ ಕಲಾವಿದನಾಗಿ ಬೇಸಿಕಲಿ ಒಂದು ಥಿಯೇಟ್ರು ಎಕ್ಸ್ಪೀರಿಯನ್ಸ್ ಇದೆಯಲ್ವಾ, ಒಂದು ಪೌರಾಣಿಕ ನಾಟಕಗಳೆಲ್ಲ ಮಾಡಬೇಕಾದ್ರೆ ಆ ಪೌರಾಣಿಕ ನಾಟಕನ ಸ್ಟೇಜ್ ಮೇಲೆ ಹೆಂಗೆ ನೋಡ್ತಿರೋ ಅದನ್ನು ಸಿನಿಮಾದಲ್ಲಿ ಈಗ ನೋಡೋಕ್ಕಾಗುತ್ತೆ. ಇವಾಗ ವೀರಚಂದ್ರಹಾಸನ ಕತೆ ಏನು, ಆ ಹಿನ್ನೆಲೆ ಏನು ಅಂತಕ್ಕಂಥದ್ದು ಒಂದು ಪ್ರತಿಯೊಂದು ಪಾತ್ರಗಳು ಅಷ್ಟೇ, ಕಾಸ್ಟಿಂಗಲ್ಲಿ ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೆಟ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಮ್ಯೂಸಿಕ್ ಬಗ್ಗೆ ಹೇಳಂಗೇ ಇಲ್ಲ ಅನ್ನಂಗೆ, ಬಟ್ ಪ್ರತಿಯೊಂದು ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಇವಾಗ ನಾವು ಬೇರೆ ಕಡೆ ಎಲ್ಲ ಅವತಾರ ಅನ್ನೋ ಒಂದು ಸಿನಿಮಾ ನೋಡ್ತೀವಿ, ಅವತಾರ ಬೇರೆ ವರ್ಲ್ಡೇ ಅಂತಲೇ ನಾವು ಸೃಷ್ಟಿ ಮಾಡ್ಕೊಂಡು ನಮ್ಮ ತಲೆನಲ್ಲಿ ಇಟ್ಕೊತೀವಿ. ಬಟ್ veera chandrahasa ನಮ್ಮ ಕರ್ನಾಟಕದಲ್ಲಿ ನಮ್ಮ ಒಂದು ನೈಜ ಕಥೆಗಳನ್ನ ಇಟ್ಕೊಂಡು ಒಂದಷ್ಟು ಪ್ರಯೋಗ ಮಾಡಿರುವಂಥದ್ದು ಈ ಸಿನಿಮಾಗಳಿಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಲಿ. ನನಗಂತೂ ಈಗಲೂ ಆ ಮೈಂಡಲ್ಲೇ ಓಡ್ತಿದೆ ಆ ಪ್ರತಿಯೊಂದು ಪಾತ್ರಗಳು. ಅಂದರೆ ಎಲ್ಲೂ ನಿಮಗೆ ಕಾಮಿಡಿ ಇರ್ಬೋದು, ಅಂದರೆ ಒಂದು ಆಸ್ಥಾನದಲ್ಲಿ ಪ್ರತಿಯೊಂದು ಪಾತ್ರಗಳು ಇರುತ್ತೆ. ಒಂದು ಆಸ್ಥಾನದಲ್ಲಿ ಒಂದು ಮಹಾರಾಣಿ ಇರ್ಬೋದು, ಯುವರಾಣಿ ಮಗ ಈಗ ರಾಜಕೀಯ ಇರ್ಬೋದು, ಅವೆಲ್ಲವೂ ಪ್ರತಿಯೊಂದು ನಮ್ಮ ತಂದೆ ಎಲ್ಲ ಪೌರಾಣಿಕ ನಾಟಕಗಳು ಮಾಡ್ತಿದ್ರು ಹಳೆ ಕಾಲದಲ್ಲೆಲ್ಲ. ಆ ಪೌರಾಣಿಕ ನಾಟಕ ಮಾಡಬೇಕಾದ್ರೆ ಅದು ನೋಡ್ತಿದ್ವಿ, ಚಾಪೆ ಎಲ್ಲ ಹಾಕ್ಕೊಂಡು ನೋಡ್ತಿದ್ವಿ. ಕೆಲವೊಂದು ಸೀನ್ಗಳು ಅರ್ಥ ಆಗ್ತಿರ್ಲಿಲ್ಲ, ಕೆಲವೊಂದು ಎಕ್ಸ್ಪ್ರೆಷನ್ಗಳು ಗೊತ್ತಾಗ್ತಿರ್ಲಿಲ್ಲ. ಬಟ್ ಪ್ರತಿಯೊಂದು ಎಕ್ಸ್ಪ್ರೆಷನ್ಸು ಪ್ರತಿಯೊಂದು ಕ್ಯಾಪ್ಚರ್ ಮಾಡಿ ಅದನ್ನು ಮೋಷನ್ ಪಿಕ್ಚರ್ ಆಗಿ ಒಂದು ಸಿನಿಮಾ ಮಾಡೋದಕ್ಕೆ ಆ ದೈವಶಕ್ತಿನೇ ನಿಮಗೆ ಕಾರಣ ಸರ್. ಆ ಕಾಳಿಕಾಂಬ ದೇವಿ ಪ್ರತಿ ದೇವಿ ಆಶೀರ್ವಾದ ಇರಲಿ, ಪಾರ್ಟ್ 2 ಒಳ್ಳೇದಾಗಲಿ, ಹೀಗೆ ಆಗಲಿ sir. Thank you, thank you so much.
So first of all, congratulations sir. ನಿಜವಾಗ್ಲೂ ಥಿಯೇಟರು ಮಾಡಿದ್ದೀನಿ ನಾನು, ನಾಟಕನೂ ಮಾಡಿದ್ದೀನಿ, ಸಿನಿಮಾನೂ ಮಾಡಿದ್ದೀನಿ. ನಾವು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಥಿಯೇಟ್ರಲ್ಲಿ ಅದು ಬೇರೆ ರೀತಿ ಆ್ಯಕ್ಟಿಂಗು, ಆ್ಯಂಡ್ ಸಿನಿಮಾದಲ್ಲಿ ನಾವು ಕ್ಯಾಮ್ರಾ ಮುಂದೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಅದು ಬೇರೆ ರೀತಿ ಆ್ಯಕ್ಟಿಂಗು. ಸೊ ಎರಡನ್ನೂ ಮಿಕ್ಸ್ ಮಾಡಿ ಸ್ಕ್ರೀನ್ ಪ್ಲೇ, ಡೈಲಾಗ್ಸು ಎಲ್ಲದನ್ನು ಎಲ್ಲ ಭಾಗದ, ಕರ್ನಾಟಕದ ಎಲ್ಲ ಭಾಗದ ಜನರಿಗೆ ಅರ್ಥ ಆಗೋ ರೀತಿ ಸಿನಿಮಾ ಮಾಡಿದಾರಲ್ಲ, so that is very important. ಯಾಕೆಂತಂದರೆ ಯಕ್ಷಗಾನ ಅಂತ ಬಂದಿದ ತಕ್ಷಣ ಬರೀ ಇದು ನಾವು ಸೌತ್ ಕೆನರಾ ಇಲ್ಲ ಅಂತಂದರೆ ದಕ್ಷಿಣ ಕನ್ನಡಕ್ಕೆ ಮಾತ್ರ ಸೀಮಿತ ಅಂತ ಅನ್ಕೊತೀವಿ. ಬಟ್ ಡೆಫಿನೆಟ್ಲಿ ಥಿಯೇಟ್ರಲ್ಲಿ ಕುತ್ಕೊಂಡು ಸಿನಿಮಾ ನೋಡಿದಾಗ ಕಾಮಿಡಿ, ಆ್ಯಕ್ಷನ್ನು ಪ್ರತಿಯೊಂದು ಇದೆ. ಎಸ್ಪೆಷಲಿ ಕಾಮಿಡಿ ಎಷ್ಟು ಚೆನ್ನಾಗಿ ಇನ್ಕಲ್ಕೇಟ್ ಮಾಡಿದ್ದಾರೆ ಅಂದರೆ ಈ ಒಂದು ಸಬ್ಜೆಕ್ಟಲ್ಲಿ ಅಷ್ಟು ಚೆನ್ನಾಗಿದೆ. I am so very grateful Hombale ಟೀಮ್ಗೆ, ಯಾಕಂದರೆ ನನಗೆ ಈ ಒಂದು ಇನ್ವಿಟೇಷನ್ ಕೊಟ್ಟು ಈ ಸಿನಿಮಾನ ನೋಡೋದಕ್ಕೆ ಕರೆದಿದ್ದಕ್ಕೆ. ಯಾಕೆಂತಂದರೆ ನೋಡಿದ ತಕ್ಷಣ ಅದು ನಮ್ಮ ಕರ್ನಾಟಕದ್ದು ಒಂದು ಕಲೆ ಅನ್ನೋದು ಒಂದು ಖುಷಿ, ಅದ್ರ ಜೊತೆಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಇನ್ನೊಂದು ಖುಷಿ. ಆ್ಯಂಡ್ ಅಫ್ಕೋರ್ಸ್ shivanna screen ಮೇಲೆ ಬಂದಾಗ ಅವರನ್ನ ಆ ರೀತಿ ನೋಡೋದು, ಯಕ್ಷಗಾನದ ಒಂದು ವೇಷದಲ್ಲಿ ನೋಡೋದು ಇನ್ನೂ ಖುಷಿ ಕೊಡುತ್ತೆ. And at the same time ಇದನ್ನು ಏನು ಮಾಡಿದ್ದಾರೆ, ಈ ಕೆಲಸ ತುಂಬ ಕಷ್ಟ. ಯಾಕೆಂತಂದರೆ ಅದು ಕಾಸ್ಟ್ಯೂಮ್ ಹಾಕ್ಕೊಂಡು ನಾವು ಸೀರೆ ಉಟ್ಕೊಂಡು ಒಂದು ಫಂಕ್ಷನ್ಗೆ ಹೋಗೋಕ್ಕೆ ಅಳ್ತೀವಿ ಲೇಡೀಸು, ಅಯ್ಯೋ ರೇಷ್ಮೆ ಸೀರೆ ಉಟ್ಕೊಂಡು ಯಾರು ಈ ಬಿಸಿಲಲ್ಲಿ ಹೋಗ್ತಾರಂತ. ಬಟ್ ಅಷ್ಟು ಕಾಸ್ಟ್ಯೂಮ್ಸ್ನ ಅಷ್ಟು ಚೆನ್ನಾಗಿ ಅವ್ರು ಎಲ್ಲರೂ ಹಾಕ್ಕೊಂಡು ಆ ಬೆವರಲ್ಲಿ ಆ ಒಂದು ಸ್ಕ್ರೀನ್ ಮೇಲೆ ತೋರಿಸೋ ಅಂಥ ಏನು ಆ್ಯಕ್ಟಿಂಗ್ ಇದೆ ಮತ್ತು ಡೈಲಾಗ್ಸ್ ಪ್ರತಿಯೊಂದು, it takes a lot of effort, energy ಮತ್ತು ಆ ಒಂದು ಥಾಟ್ ಪ್ರಾಸೆಸ್. ಒಂದು Ravi sir, I was really very amazed. ಯಾಕೆಂತಂದರೆ ಪ್ರೊಡಕ್ಷನ್ ಮಾಡೋದು ಇಂಥ ಸಬ್ಜೆಕ್ಟನ್ನ ರಿಸ್ಕಿ, ಅದು ವೆರಿ ರಿಸ್ಕಿ. ಮಾಮೂಲಿ ಕಮರ್ಷಿಯಲ್ ಸಿನಿಮಾ ಯಾರಾದರೂ ಒಂದು ಚೆನ್ನಾಗಿರೋ ಆ್ಯಕ್ಟರ್ನ ಇಟ್ಕೊಂಡು ಸಖತ್ತಾಗಿರೋ ಕಾಸ್ಟಿಂಗ್ ಎಲ್ಲ ಮಾಡಿ, ಅದು ಅಫ್ಕೋರ್ಸ್ ಅವ್ರಿಗಿರೋ ಒಂದು ಫೇಮ್ಗೆ ಮತ್ತು ಅವ್ರಿಗಿರೋ ಅಂಥ ಇವಾಗ ಒಂದು ವರ್ಚಸ್ಗೆ ಮಾಡೋದು ತುಂಬ ಈಸಿ. ಯಾರು ಪ್ರೊಡ್ಯೂಸರ್ ಬೇಕಾದರೂ ಸಿಗ್ತಾರೆ, ಆರಾಮ್ಸೆ ಮಾಡ್ಬಿಡ್ಬೋದು. ಬಟ್ ಅವ್ರದ್ದೇ ಪ್ರೊಡಕ್ಷನಲ್ಲಿ ಈ ಥರ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ನಾನು ಕನ್ನಡಕ್ಕೆ ಏನಾದರೂ ಮಾಡಬೇಕು ಅಂತ ಮುಂದೆ ಬಂದಿದ್ದಾರಲ್ಲ, ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಆ್ಯಂಡ್ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. And congratulations Ravi sir, and all the very best sir.
ನಮಸ್ಕಾರ. ರವಿ ಬಸ್ರೂರ್ ಸರ್ ಅವರ ಈ ಪ್ರಯತ್ನ ಭಾಳ ಅದ್ಭುತ. ಇದು ಸಿನಿಮಾ ಅನ್ನೋದಕ್ಕಿಂತ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಈ ಎಕ್ಸ್ಪೀರಿಯನ್ಸ್ನ ಪ್ರತಿಯೊಬ್ಬರು ಇಲ್ಲಿ ಸಿನಿಮಾ ಸ್ಕ್ರೀನ್ ಥಿಯೇಟ್ರಿಗೆ ಬಂದೇ ನೋಡಬೇಕು. ಯಾಕೆಂದರೆ ನಾನು ಕಾಲೇಜ್ ಟೈಮಲ್ಲಿ ಯಕ್ಷಗಾನ ನೋಡಿದ್ದೆ. ನಾನು ಇಲ್ಲಿ ಅಳಕೆಯಲ್ಲಿ ನನ್ನ PUCಯಲ್ಲಿ ಓದಿದಾಗ ನಾವು ರಾತ್ರಿ ಹೊತ್ತು ಯಕ್ಷಗಾನ ನೋಡ್ತಾ ಇದ್ವಿ. ಬಟ್ ಈ ಒಂದು ಎಕ್ಸ್ಪೀರಿಯನ್ಸ್, ಈ ಒಂದು ಮ್ಯೂಸಿಕ್ಕು, ಈ ಒಂದು ವೈಬ್ರೇಷನ್ಸ್ ಒಂಥರ ಬೇರೆ ಒಂದು ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನಿಲ್ಲಿಸ್ಬಿಡ್ತದೆ ಒಂಥರ. ಅದು ಆರ್ಟ್ ವರ್ಕ್ ಇರ್ಬೋದು, ಪ್ರತಿಯೊಬ್ಬರು ಕಲಾವಿದರು ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ರವಿ ಸರ್ ಅವರ ಮ್ಯೂಸಿಕ್ ಅಂತೂ ನಂಗೆ ಇನ್ನೂ ಒಂಥರ ಜುಮ್ ಅಂತ ಇರುತ್ತೆ. ಬಟ್ ಭಾಳ ಅದ್ಭುತವಾದ ಒಂದು ಪ್ರಯತ್ನ. ಪ್ರತಿಯೊಬ್ಬರು ಸಿನಿಮಾನ ಸ್ಕ್ರೀನಲ್ಲೇ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ. Thank you ನಿಮ್ಮೆಲ್ಲರ ಸಪೋರ್ಟ್ಗೋಸ್ಕರ.
ಚಂದ್ರಹಾಸ ಸಿನಿಮಾ ನನ್ನ ಮೊದಲಿಂದನೇ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಇಲ್ಲಿ ಬರ್ಬೇಕಾದ್ರೇ ಹೊಸದೇನೋ ನೋಡ್ತೀನಿ ಅಂತ. Because Ravi ಬಸ್ರೂರವ್ರು ಏನೇ ಒಂದು ಟ್ರೈ ಮಾಡಿದ್ರು ಅದು ಹೊಸ್ದಾಗಿರುತ್ತೆ. ಲಾಸ್ಟ್ ಟೈಮು ಅವರೊಂದು ಪ್ರೊಡಕ್ಷನ್ ಮಾಡಿದಾಗ ನಾನೇ ಖುಷಿಯಾಗಿ ಬಂದು ಆ ಸಿನಿಮಾ ನೋಡಿದ್ದೆ. Because ಇಷ್ಟು ಬ್ಯುಸಿ ಇರೋ ಮ್ಯೂಸಿಕ್ ಡೈರೆಕ್ಟರು ಇಷ್ಟು ಟೈಮ್ ತೊಗೊಂಡು ಅದರಲ್ಲಿ ಈ ಥರದ್ದೇನೋ ಹೊಸದೊಂದು ಕ್ರಿಯೇಟ್ ಮಾಡ್ತಾಯಿದ್ದಾರೆ, ಒಂದು ವರ್ಲ್ಡ್ ಹೊಸದು ಕ್ರಿಯೇಟ್ ಮಾಡ್ತಾಯಿದ್ದಾರೆ ಅಂದರೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕಾಗಿರೋದು. ಆಮೇಲೆ ಯಕ್ಷಗಾನ ಎಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ನಾವು ನಮ್ಮ ಫ್ಯಾಮಿಲಿ ಜೊತೆ ನೋಡಿದ ನೆನಪು, ಅದು ಬಿಟ್ಟರೆ ಮತ್ತೆ ಎಲ್ಲೂ ನೋಡೋಕೆ ಅವಕಾಶ ಸಿಕ್ಕಿರಲಿಲ್ಲ. ನಮ್ಮ ಥರ ತುಂಬ ಜನಕ್ಕೆ ಆ ಥರದ್ದೊಂದು ಆಪರ್ಚುನಿಟಿ ಥಿಯೇಟ್ರಲ್ಲಿ ಮಾಡಿಕೊಟ್ಟಿದ್ದಾರೆ. ಅವರ ಥಿಂಕಿಂಗ್ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ಇನ್ನು ಮುಂದಿನ ಜನ್ರೇಷನ್ ಅವರು ಯಕ್ಷಗಾನನ ಎಷ್ಟು ಉಳಿಸ್ತಾರೆ ಮತ್ತು ಅದು ಎಷ್ಟು ಬೆಳೆಸ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಇನ್ನೊಂದು 100 ವರ್ಷಕ್ಕೆ ಆ ಒಂದು ಕಲ್ಚರ್ನ ಈ ಸಿನಿಮಾದಲ್ಲಿ ಕಟ್ಕೊಟ್ಟಿದ್ದಾರೆ. ಆಮೇಲೆ ಅವರ ಮ್ಯೂಸಿಕ್ ಆಗಿರ್ಬೋದು, ವಿಜುವಲ್ ಕ್ವಾಲಿಟಿ, ಇಮ್ಯಾಜಿನೇಷನ್ನು, ಆಮೇಲೆ ಇದರಲ್ಲಿ ಒಂದು ಒಳ್ಳೆಯ ಥಿಯರಿ ಇದೆ. ಅಂದರೆ ಕರ್ಮ ರಿಟರ್ನ್ಸ್ ಅನ್ನೋದೆಲ್ಲ ತುಂಬ ಅಂದರೆ ಮಕ್ಳಿಗೆ ಸಮೇತ ಚೆನ್ನಾಗಿ ಅರ್ಥ ಮಾಡಿಸೋವಂಥ ಆ ವಿಷಯಗಳನ್ನ ತುಂಬ ಚೆನ್ನಾಗಿಟ್ಟಿದ್ದಾರೆ. ಆಮೇಲೆ ಈ ಥರ ಒಂದು ಯಕ್ಷಗಾನನ ಸಿನಿಮಾ ಕನ್ವರ್ಟ್ ಮಾಡೋದು ಆ್ಯಕ್ಚುಲಿ ಅದು ಯಾರಿಗೂ ಅದು ಹೊಳೆದೇ ಇರಲ್ಲ ಅನಿಸುತ್ತೆ ಮೇ ಬಿ. ನೀವು ನಿಮ್ಮದೊಂದು ಖುಷಿ ಏನು ಅಂದರೆ ಸರ್, ಸೋಲು ಗೆಲುವು ಎಲ್ಲ ಸೆಕೆಂಡ್ರಿ, ಬಟ್ ಏನೇ ಮಾಡಿದ್ರು ಹೊಸ್ದಾಗಿ ಮಾಡ್ತೀರಾ, ಅದು ತುಂಬ ಅಪ್ರಿಷಿಯೇಟ್ ಮಾಡಬೇಕು. ಆಮೇಲೆ ಅದಕ್ಕೊಂದು ಧೈರ್ಯ ಬೇಕು, ಎಲ್ಲರೂ ಅದು ಮಾಡೋಕ್ಕಾಗಲ್ಲ ಸರ್. ಯಾವತ್ತೂ ಈ ಪ್ರಯತ್ನಗಳನ್ನ ನಿಲ್ಲಿಸಬೇಡಿ, ಮಾಡ್ತಾಯಿರಿ, ನಾವೆಲ್ಲ ಜೊತೆಗಿರ್ತೀವಿ. ಕನ್ನಡ ಜೊತೆ ಜನಗಳು ನಿಮ್ಮ ಜೊತೆಗಿರ್ತಾರೆ. shivanna ಅವರ ಎಂಟ್ರಿ ಆಗಿರ್ಬೋದು, ಹೊಂಬಾಳೆ ಸಿನಿಮಾ ನಿಮ್ಮ ಜೊತೆಗಿರ್ಬೋದು, ಇದೆಲ್ಲ ನಿಮ್ಮ ಫ್ಯಾಮಿಲಿ ಇದ್ದಂಗೆ. ಇನ್ನೂ ಹೊಸ ಹೊಸ ಪ್ರಯತ್ನ ಮಾಡ್ತೀರಿ ಸರ್, ಒಳ್ಳೇದಾಗಲಿ. Thank you. ಬರ್ರಿ ರಕ್ಷಿತ್ ಅಂತ ನಮ್ಮ ಹೀರೋ.
ಎಲ್ರಿಗೂ ನಮಸ್ಕಾರ. First of all thank you sir, ಒಂದು ಯಕ್ಷಗಾನ ಪ್ರಪಂಚ ನಮ್ಗೆ ತೋರಿಸಿದ್ದಕ್ಕೆ. ಸೊ ನನಗೆ ರವಿ ಸರ್ ಆಲ್ಮೋಸ್ಟ್ ಒಂದು 15 ಇಯರ್ಸಿಂದ ಗೊತ್ತು. ಅಷ್ಟು ಹಸಿವು ಮನುಷ್ಯನಿಗೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಮ್ಯೂಸಿಕ್ ಮಾಡಿ, ಸಿನಿಮಾಗಳು ಮಾಡಿ, ಒಂದೊಂದು ವರ್ಷಕ್ಕೆ ಒಂದೊಂದು ಹೊಸ ವಿಭಿನ್ನವಾದ ಸಿನಿಮಾ ಕೊಡ್ತಾರೆ. ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಪಕ್ಕದಲ್ಲೇ ಇರ್ತೀವಿ ನಾವು, ಮ್ಯೂಸಿಕ್ ಮಾಡಿಸ್ತಾ ಇರ್ತೀವಿ, ಬಟ್ ಯಾವ ಥರ ಸಿನಿಮಾ ಮಾಡ್ತಾರೆ ಅಂತ ಹೇಳಲ್ಲ. ಅಲ್ಲಲ್ಲಿ ವಿಜುವಲ್ ಕಾಣಿಸ್ತಾ ಇರುತ್ತೆ. ಬಟ್ ಇವತ್ತು ನೋಡಿದಾಗ ತುಂಬ ಖುಷಿ ಆಯಿತು. ಯಕ್ಷಗಾನ ಅನ್ನೋದು ಯಾವಾಗಲೂ ನಾವು 10th ಕ್ಲಾಸಲ್ಲಿ ಒಂದು ಚಿಕ್ಕ ಪಾಠ ಥರ ಓದಿದ್ದೆ ನಾನು. ಬಟ್ ಇಲ್ಲಿ ಪ್ರಪಂಚ ತೋರಿಸಿದ್ದು ತುಂಬ ಖುಷಿ ಆಯಿತು ಸರ್. ಒಳ್ಳೆ ಅಂದರೆ ಯಕ್ಷಗಾನ ಕಲಾವಿದರು ನಾವು ಆರ್ಟಿಸ್ಟ್ಗಳನ್ನ ಸೆಲೆಕ್ಟ್ ಮಾಡಿ ಮಾಡಿಸೋದು ಬೇರೆ ವಿಷಯ. ಸೊ ಅಲ್ಲಿ ನೇಟಿವ್ನ ತಗೊಂಬಂದು ಅವ್ರಿಗೆ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟು ಆ ಭಾವನೆಗಳೆಲ್ಲ ನಮಗೆ ಆ ಪ್ರಪಂಚಕ್ಕೆ ಹೋಗ್ಬಿಟ್ಟಿದ್ವಿ ನಾವು. ತುಂಬ ಖುಷಿ ಆಯಿತು. ಸೊ ರವಿ ಬಸ್ರೂರ್ ಸರ್ ಹಸಿವು ನನಗೆ ಹತ್ತಿರದಿಂದ ನೋಡಿದ್ದೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ತುಂಬ ಖುಷಿ ಆಯ್ತು ನನಗೆ. So all the very best to whole team. Waiting for part 2. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೀತಿ ಅಂತ. veera chandrahasa ವೀರತ್ವವೇ ತುಂಬಿರುವಂತಹ ಒಂದು ಚಿತ್ರ. ಯಕ್ಷಗಾನ ನಮ್ಮ ನಾಡಿನ ಸೊಗಡನ್ನ ಇಷ್ಟು ಅದ್ಭುತವಾಗಿ ತೋರಿಸಿರೋದು ಈಸಿ ಅಲ್ವೇ ಅಲ್ಲ sir. Hats off sir, because ಅಷ್ಟು ಒಂದು ಆ ಮೇಕಪ್ ಹಾಕ್ಲಿಕ್ಕೇನೆ ಯಕ್ಷಗಾನದ್ದು ಅಷ್ಟು ಟೈಮ್ ಹಿಡಿಯುತ್ತೆ. ಇಡೀ ಚಿತ್ರ ಕಲಾವಿದರು ಆ ಒಂದು ಕಂಪ್ಲೀಟ್ ಅಟೈರ್ನ ಕ್ಯಾರಿ ಮಾಡಿರೋದು ಈಸಿ ಮಾತು ಅಲ್ವೇ ಅಲ್ಲ. ಚಿತ್ರ ನೋಡುವಾಗೆ ಗೊತ್ತಾಗುತ್ತೆ ಅದು ಎಷ್ಟು ಚಂದ ಕಾಣಿಸ್ತದೆ ತೆರೆ ಮೇಲೆ ಅಂದರೆ. ಆ್ಯಂಡ್ ಪ್ರತಿಯೊಬ್ಬ ಕಲಾವಿದರು ಕೂಡ ಅವರ ಕಂಪ್ಲೀಟ್ ಜೀವವನ್ನೇ ತುಂಬಿ ಅಭಿನಯಿಸಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಒಂದು ಅದ್ಭುತವಾದ ಚಿತ್ರ. ಯಾರೆಲ್ಲ ಒಂದು ಯುನಿಕ್ ಕಾನ್ಸೆಪ್ಟು ಅಥವಾ ನಮ್ಮ ನಾಡಿನ ಸೊಗಡು ಏನಾರ ಯುನಿಕ್ ಆಗಿರೋ ಚಿತ್ರವನ್ನು ನೋಡ್ಲಿಕ್ಕೆ ಇಷ್ಟಪಡೋರು ಖಂಡಿತ ಈ ಚಿತ್ರನ ಮಿಸ್ ಮಾಡ್ಕೊಳ್ಳೇಬಾರ್ದು. ಯಾಕಂದರೆ ನಮ್ಮ ನಾಡಿನ ಸಂಸ್ಕೃತಿ ಈ ಯುವ ಪೀಳಿಗೆಗೆ ಎಷ್ಟು ಚಂದ ತೋರಿಸಿದ್ದಾರೆ ಅಂದರೆ ಅದು hats off to the team. ಎಲ್ಲರ ಹಾರ್ಡ್ ವರ್ಕ್ ಇರ್ಬೋದು. ಆ್ಯಂಡ್ ರವಿ ಸರ್, ನಿಮ್ಮ ಒಂದು ಕ್ರಿಯೇಟಿವಿಟಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ತೆರೆ ಮೇಲೆ ನೋಡಿದ್ರೇ ಗೊತ್ತಾಗುತ್ತೆ, ಈಸಿ ಅಲ್ವೇ ಅಲ್ಲ. ಹಾಗೆ ಎಲ್ಲರೂ ಅಭಿನಯಿಸಿರುವಂತಹ ಒಂದು ಪಾತ್ರ ಆಗಿರ್ಬೋದು, ಎಲ್ಲ ಮೈಂಡಿಗೆ ರಿಜಿಸ್ಟರ್ ಆಗುವಂತಹ ಪಾತ್ರನೇ ಮಾಡಿದ್ದಾರೆ. ಹಾಗೆ Shivanna ಅವ್ರ ಬಗ್ಗೆ ಮಾತಾಡಲೇಬೇಕು. ಶಿವಣ್ಣ ಸರ್ ಸ್ವಲ್ಪ ಹೊತ್ತು ತೆರೆ ಮೇಲೆ ಬಂದಿದ್ರು ಕೂಡ ಆ ಒಂದು ಅವರ ರೋಲ್ ಏನಿದೆ ಅದಕ್ಕೆ ಜೀವ ತುಂಬಿ ನಟಿಸಿದ್ದಾರೆ. ಆ ಘನತೆ ಗಾಂಭೀರ್ಯ ಎಲ್ಲೂ ಕಳ್ಕೊಂಡಂಗೆ ತುಂಬ ಅದ್ಭುತವಾಗಿ ತೆರೆ ಮೇಲೆ ಕಾಣಿಸಿದ್ದಾರೆ. ಆ್ಯಂಡ್ ಶಿವಣ್ಣನ ಬೇರೆ ಒಂದು ರೀತಿಯಲ್ಲಿ ನೋಡೋಕೆ ಇಷ್ಟಪಡೋರು ಖಂಡಿತ ಈ ಚಿತ್ರ ನೋಡಲೇಬೇಕು. ಆ್ಯಂಡ್ ಒನ್ಸ್ ಅಗೇನ್ ಇಡೀ ಚಿತ್ರಕ್ಕೆ, veera chandrahasa ಚಿತ್ರಕ್ಕೆ ಒಳ್ಳೇದಾಗಲಿ ಸರ್. ಇದು ತುಂಬ ಜನಕ್ಕೆ ರೀಚ್ ಆಗಲಿ ಅಂತ ನಾನೊಂದು ಆಶಿಸ್ತೀನಿ. ಇಂಥ ಒಳ್ಳೆ ಚಿತ್ರ ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಧನ್ಯವಾದಗಳು, ಧನ್ಯವಾದಗಳು veera chandrahasa ಟೀಮಿಗೆ. Thank you sir, thank you.
First of all, congratulations. ಒಂದು ವರ್ಲ್ಡಲ್ಲಿ one of the best art form ಬಂದು ಯಕ್ಷಗಾನ. ತುಂಬ ಆರ್ಟ್ ಫಾರ್ಮ್ಗಳಿದೆ ವರ್ಲ್ಡಲ್ಲಿ, ಅದರಲ್ಲಿ one of the best forms ಬಂದು ಯಕ್ಷಗಾನ ಅಂತ ಹೇಳ್ಬೋದು. ಅದನ್ನು ಒಂದು ಸಿನಿಮಾ ಫಾರ್ಮಟ್ಟಲ್ಲಿ ತೊಗೊಂಡು ಬರೋದು it's not at all a easy job. ಅದನ್ನು ತುಂಬ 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 ಚೆನ್ನಾಗಿ ಒಂದು ಯಕ್ಷಗಾನವನ್ನು ಸಿನಿಮಾ ಫಾರ್ಮಟ್ಟಲ್ಲಿ ನೋಡೋ ಒಂದು ಹೊಸ ಎಕ್ಸ್ಪೀರಿಯನ್ಸನ್ನು ಸಾರ್ ಕೊಟ್ಟಿದ್ದಾರೆ. Hats off you to sir, first thing. ಎರಡನೇದು, ಸಿನಿಮಾ ಅಂದರೆ ಜನರಲಿ ಒಂದು ಎಂಟರ್ಟೈನ್ಮೆಂಟು ಅಷ್ಟೇ, ಅದಕ್ಕೊಂದು ವ್ಯಾಲ್ಯೂ. ಏನೇ ಇದ್ರೂ ನಾವು ಸಿನಿಮಾದವರು ಅವರು ಅಂತ ಡೆಫಿನೆಟ್ ಹೇಳ್ತೀನಿ. ಸಿನಿಮಾಗೆ ಒಂದು ಲಿಟ್ರೇಚರ್ ವ್ಯಾಲ್ಯೂ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಕನ್ನಡ ಲ್ಯಾಂಗ್ವೇಜ್ ಅನ್ನೋದನ್ನು ಎಷ್ಟು ಒಂದು ಬ್ಯೂಟಿಫುಲ್ ಲ್ಯಾಂಗ್ವೇಜ್ ಅದು, ಅದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನು. ಸೊ ಈ ಸಿನಿಮಾನ ಲಿಟ್ರೇಚರ್ ಕ್ಯಾಟಗರಿ ನಾವು ಇಟ್ಟರೆ definitely it will be a great achievement ಅಂತ ಅನಿಸುತ್ತೆ ನನಗೆ. ಓವರಾಲ್ ನಾನು ತುಂಬ ಎಕ್ಸೈಟಿಂಗ್ ಆಗಿದೆ ಸಿನಿಮಾ ನೋಡ್ಬಿಟ್ಟು, ಹೆಂಗೆ ಇವರಿಗೆ ಈ ಯೋಚನೆ ಬಂತು ಅನ್ನೋದು. ನಾವು ಫಸ್ಟ್ ಜನರಲಿ ಏನಂದರೆ ಒಂದು ಆರ್ಟ್ ಫಾರ್ಮ್ನ ಸಿನಿಮಾದಲ್ಲಿ ಒಂದು ಸ್ಟೋರಿ ಮಾಡಿ ಬ್ಲೆಂಡ್ ಮಾಡೋದು ಬೇರೆ, ಬಟ್ the ಇಡೀ ಸಿನಿಮಾನ ಒಂದು ಆರ್ಟ್ ಫಾರ್ಮ್ನ ತೊಗೊಂಡು ಬಂದು ಅದರಲ್ಲಿ ಬ್ಲೆಂಡ್ ಮಾಡೋದು, ಅದನ್ನು ಸಿನಿಮಾ ಫಾರ್ಮಟ್ಟಲ್ಲಿ ಪ್ರೆಸೆಂಟ್ ಮಾಡೋದು definitely for the world cinema it's a very very new attempt ಅಂತ ಹೇಳ್ಬೋದು. ನಾನು lot of national awards expect ಮಾಡ್ತಾ ಇದ್ದೀನಿ ಇದಕ್ಕೆ, for the experiment at least expect ಮಾಡ್ತಾ ಇದ್ದೀನಿ. ಆಲ್ the best, ಯಾರು ಮಿಸ್ ಮಾಡಬೇಡಿ. Watch Veera Chandrahasa. Thank you.
Veera Chandrahasa ಪ್ರೇಕ್ಷಕರ ಮುಖದಲ್ಲಿ ಮಂದಹಾಸ. ಯಾಕೆಂತಂದರೆ ಒಂದು ಅದ್ಭುತವಾದಂಥ ಸಿನಿಮಾವನ್ನು ನಮ್ಮ ರವಿ ಬಸ್ರೂರವರು ಕಟ್ಕೊಟ್ಟಿದ್ದಾರೆ. ಬೆಳ್ಳಿ ತೆರೆಯಲ್ಲಿ ಚಿನ್ನದ ಗೆರೆಯನ್ನು ಮೂಡಿಸುವ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಯಾಕೆಂತಂದರೆ ಯಕ್ಷಗಾನ ಕಲೆಯನ್ನು ಜಗತ್ತಿಗೆ ಪರಿಚಯ ಮಾಡಿಕೊಡುವಂಥ ಕೆಲಸವನ್ನು ರವಿ ಬಸ್ರೂರು ಮತ್ತು ಅವರ ತಂಡ ಇವತ್ತು ಮಾಡಿದೆ. ಯಾಕೆಂತಂದರೆ ಯಕ್ಷಗಾನ ಕಲೆ ಅನ್ನೋದು ಒಂದು ಕಷ್ಟಕರವಾದಂಥ ಕಲೆ. ಅಂಥ ಕಲೆಯನ್ನು ಇಡೀ ಜಗತ್ತಿಗೆ ಪರಿಚಯ ಮಾಡಿಸಿಕೊಡುವಂಥ ಕೆಲಸವನ್ನು ರವಿ ಬಸ್ರೂರ್ ತಂಡ ಮಾಡಿದ್ದಾರೆ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಅಷ್ಟೇ ಅಲ್ಲ, ಯಕ್ಷಗಾನ ಕಲೆ ಗೊತ್ತಿಲ್ಲವರು ಕೂಡ ಆ ಕಲೆಯನ್ನು ಪರಿಚಯ ಮಾಡಿಕೊಳ್ಳುವಂಥ ಅವಕಾಶವನ್ನು ನಮ್ಮ ರವಿ ಬಸ್ರೂರವರು ಮಾಡಿಕೊಟ್ಟಿದ್ದಾರೆ. ಚಿತ್ರ ಯಶಸ್ವಿಯಾಗಿ ಮುಂದೆ ಸಾಗಲಿ. ಭಾಗ ಎರಡನ್ನು ಕೂಡ ನಾವು ಕಾತ್ರದಿಂದ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ರವಿ ಬಸ್ರೂರವರಿಗೆ ವಿಶೇಷವಾದಂತಹ ಧನ್ಯವಾದಗಳು ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಒಂದೇನೋ ಜೀವನದಲ್ಲಿ ಸಾಧನೆ ಮಾಡಿದಂಥ ಖುಷಿ. ಅದು ಯಾಕಂದರೆ ಆ ಸಾಧನೆ ಹಿಂದೆ ನನಗೆ ನೆರಳಾಗಿ ನಿಂತಂಥ ಯಕ್ಷಗಾನ. ಆ ಯಕ್ಷಗಾನದಿಂದ ಇವತ್ತಿಗೆ ರವಿ ಬಸ್ರೂರು ಏನೋ ಸಂಗೀತ ಕ್ಷೇತ್ರದಲ್ಲಿ ಒಂದು ಏನೋ ಒಂದು ಹಂತದ ಸಾಧನೆ ಮಾಡದಿದ್ದರೆ ಅದರ ಸಂಪೂರ್ಣ ಕ್ರೆಡಿಟ್ ಯಕ್ಷಗಾನಕ್ಕೆ ಹೋಗುತ್ತೆ. ಆ ಯಕ್ಷಗಾನ ಇಲ್ಲದಿದ್ದರೆ ಬಹುಶಃ ಆ ಗಾಳಿ ಮೂಲಕ ಹಾಡುಗಳ ಭಾಗವತಿಕೆ ಆಗಿರಲಿ, ತಾಳಮದ್ದಲೆ ಆಗಿರಲಿ, ಇದೆಲ್ಲ ಗಾಳಿ ಮೂಲಕ ನಮ್ಮ ಮೆದ್ಲಿಗೆ ಹೋಗದೇ ಇದ್ದರೆ ಬಹುಶಃ ಇವತ್ತು ಸಂಗೀತ ಕ್ಷೇತ್ರದಲ್ಲಿ ನಾ ಈ ಮಟ್ಟದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಅದಕ್ಕೆ ನನ್ನ ಕಡೆಯಿಂದ ನಾನು ಅದರಿಂದ ಏನು ಪಡೆದೀನಿ ಅದನ್ನು ರಿಗ್ರೆಟ್ಸ್ ಥರದಲ್ಲಿ ನಾನು ಕೊಡಬೇಕು. ಆ ಕಲೆಯನ್ನು ಸ್ವಲ್ಪ ಬೆಳಕಿಗೆ ತರಬೇಕು. ನಾನು ಏನದರಿಂದ ಒಂದಿಷ್ಟು ಜೀವನದಲ್ಲಿ ಚೌಕಟ್ಟನ್ನು ಕಟ್ಕೊಟ್ಟಿದ್ದೀನಿ, ಏನೋ ಒಂದು ಹಂತದ ಒಂದು ಸಾಧನೆ ಮಾಡಿದ್ದೀನಿ, ಇದು ಉಳಿದವರಿಗೂ ಸಿಗೋ ಥರ ಆಗಬೇಕು. ಏನು 3 ಜಿಲ್ಲೆಗೆ ಅಂತ ಇದೆ, ಆ 3 ಜಿಲ್ಲೆಗೆ ಬಿಟ್ಟು ಹೊರಗಿನವರಿಗೂ ಇದರ ವೈವಿಧ್ಯತೆ ಗೊತ್ತಾಗಬೇಕು, ಇದರ ಘನತೆ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾವನ್ನು ಮಾಡಿದ್ದೇನೆ. ಇದು ಯಕ್ಷ ಸಿನಿಮಾ. ಸಿನಿಮಾ ಅನ್ನೋದಕ್ಕಿಂತ ಮುಖ್ಯ ನಮ್ಮ ಕಲ್ಚರು, ನಮ್ಮ ಕಲೆಯನ್ನು ಜನರಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶ. ಭಾಳ ಖುಷಿ ಆಗ್ತಿದೆ. ಒಂದು ನನ್ನ ಇಷ್ಟು ವರ್ಷದ ಜರ್ನಿಯಲ್ಲಿ ಒಂದು ವಿಭಿನ್ನ ಪ್ರಯತ್ನ ಮಾಡಿದಂಥ ಖುಷಿ, ಆತ್ಮತೃಪ್ತಿ ನನಗಿದೆ. ಸೊ ಎಲ್ಲ ಜನರಲ್ಲೂ ನನ್ನಿಂದ ಒಂದು ವಿನಂತಿ, ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ, ಒಂದು ಯಕ್ಷಗಾನದ ಕಲೆಗೆ ನಿಮ್ಮಿಂದ ಆದಂಥ ಒಂದು ಗೌರವ ಸಿಗಲಿ, ಅದರ ಮೆರುಗನ್ನು ಅದು ಪಡೀಲಿ ಅಂತ ನನ್ನ ಆಶಯ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾವನ್ನು ನೋಡಿ, ಎಲ್ಲರಿಗೂ ಆಶೀರ್ವಾದ ಮಾಡಿ. ಧನ್ಯವಾದ.